सहस्रादि संवत्सरा पूर्वं नरज्ञान उद्धारणाय समर्पितम्। आदियोगिराज्यं सप्तर्षिभ्यो।
3 ಹುಣ್ಣಿಮೆ ಅಂತ ಬಂದ್ಬಿಟ್ಟು ತಡೆ ಓಡಿಸ್ಬಿಟ್ಟು ಅದಾದ ನಂತರ ಅದಕ್ಕೇನಿದೆ ಒಂದು ಹೇಳಿದ್ರು. ಅದು ಮಾಡಿದ ನಂತರ ನಂಬ್ತಿರೋ ಇಲ್ಲೋ, ಅದು ಮುಗಿಯೋದಕ್ಕೂ ಅವತ್ತಿನ ಬರೋದಕ್ಕೂ ನನ್ನ ಕೆಲಸ 2 ವಾರ ಆಗಿದೆ. ನನ್ನ ಕೆಲಸ ಆಗಿದೆ. ಏನು ನಾನು ಮನಸ್ಸಲ್ಲಿ ಏನು ಹಿಂಗೆ ಬೇಡ್ಕೊಂಡಿದ್ದು ಅಕ್ಷರ ಸಹ ನಾನು ಹಿಂಗೆ ಇದು ಬೇಕು, ಹಿಂಗಿರ್ಬೇಕು, ಹಿಂಗಿದೆ ಅಂದರೆ ಹಾಗೆ ಆಗಿದೆ, ಇಷ್ಟೇ ಇರಬೇಕು ಅಂತ ಅದು ಸೇಮ್ ಆಗಿದೆ. ಇದಕ್ಕೇನಂತೀರಾ?
ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಇವತ್ತು ಕಾಳ bhadrakali ಶಕ್ತಿಪೀಠ ಭಕ್ತರಲ್ಲಿ ಇರುವಂತಹ ಸನ್ನಿಧಾನ ಕರ್ಕೊಂಡ್ಬರ್ತಾ ಇದ್ದೀನಿ ನಿಮಗೆ. ಬಹಳ ಅದ್ಭುತವಾದಂತಹ ಪವಾಡಗಳು ನಡೀತದೆ ಇಲ್ಲಿ. ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿ ನಿಮ್ಮ ಹರಕೆ ಏನಾದರೂ ಹೊತ್ಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳ ಪರಿಹಾರ ಅಂತ ಇಲ್ಲಿ ಸ್ವಾಮಿಗಳು ಸಹ ಹೇಳ್ತಾರೆ. ಇಲ್ಲಿ ಬಂದ ಭಕ್ತಾದಿಗಳಲ್ಲಿ ಒಬ್ಬರು ಬ್ಯಾಂಗ್ಳೂರಿಂದ ಬಂದಿದ್ರು, ಅವರು ಇಂಜಿನಿಯರು. ಆದರೂ ಸಹ ಇಂಜಿನಿಯರ್ ಅಂದರೆ ನಂಬಿಕೆನೇ ಇಲ್ಲ ನನಗೆ ಭಗವಂತನ ಮೇಲೆ. ಆದರೂ ಸಹ ನನ್ನಂಥವ್ನು ಇಲ್ಲಿ ಪೂಜೆ ಮಾಡಿ ನನ್ನ ಕಷ್ಟ ಪರಿಹಾರ ಮಾಡಿದಾಳೆ ಅಂದರೆ ಅಮ್ಮನವ್ರ ಶಕ್ತಿ ಇದೇ ಇದೆ ಅಂತ 100% ಅವ್ರು ಹೇಳಿದ್ದಾರೆ. ಅದನ್ನು ಸಹ ನಾನು ನೋಡಿಸ್ತೀನಿ ಸಹ. ಇವಾಗ ಅಮ್ಮನವರ ಮಂಗಳಾರತಿ ತಗೊಳ್ಳಿ. ನಮ್ಮ ಜೀವನದಲ್ಲಿ ಬರೋ ಕಷ್ಟಗಳೆಲ್ಲ ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಕಷ್ಟಗಳೇ ಇರಲ್ಲ ಅಂತ ನಾನು ತಿಳ್ಕೊಳ್ತೀನಿ. ಯಾಕಂದರೆ ಎಲ್ಲರ ಜೀವನದಲ್ಲಿ ಸುಖ ಶಾಂತಿ ಇರಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ಈ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ಗೈಸ್. ವಿಡಿಯೋ ಮಾತ್ರ ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ. ಒಂದು ಸನ್ನಿಧಾನದ ಬಗ್ಗೆ ತಿಳ್ಕೊಬೇಕಂದ್ರೆ ಭಾಳ ಇಂಟ್ರೆಸ್ಟ್ ಆಗಿ ನೋಡಬೇಕು, ಅಲ್ಲಿ ಏನಾಗ್ತಾ ಇದೆ, ಆಮೇಲೆ ನಾವು ನಮ್ಮ ಡಿಸಿಷನ್ ತಗೊಬೇಕು ಗೈಸ್. ಹೋಗ್ಬೇಕಾ ಬೇಡ ಅನ್ನೋದು ಅದು ನಿಮ್ಮ ಮೇಲೆ ಬಿಟ್ಟಿದ್ದು. ಅಂದರೆ ಅಮ್ಮನವರ ಸನ್ನಿಧಾನದಲ್ಲಿ ಖಚಿತವಾಗಿ ನಿಮ್ಮ ಕೆಲಸ ಆಗುತ್ತೆ. ಬಂದ ಭಕ್ತಾದಿಗಳೆಲ್ಲ ಸಂಕಲ್ಪ ಸಿದ್ಧಿ ಕಳಸ ಅಮ್ಮನವರ ಸನ್ನಿಧಾನದ ಬಗಲಲ್ಲಿ ಬೇವಿನ ಮರದಲ್ಲಿ ಕಟ್ಟಿ ಅವರ ಹರಕೆ ಕಟ್ಕೊಂಡು ಹೋಗ್ತಾರೆ. ಅಂದರೆ ವಾರದಲ್ಲಿ ಪೂರ್ತಿ ಆಗುತ್ತೆ ಅಂತ ಸಹ ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಹೇಳ್ತಾರೆ ಗೈಸ್. ಕಾಳ bhadrakali ಅಮ್ಮನವರ ಸನ್ನಿಧಾನದಲ್ಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಓದೋ ಹುಡುಗಿಯರು ಹುಡುಗರು ಸಹ ಇಲ್ಲಿ ಬಂದು ಒಂದು ತಡೆ ಓಡಿಸ್ಕೊಂಡು ಹೋಗ್ತಾರೆ. ಸಂಕಲ್ಪ ಸಿದ್ಧಿ ಕಳಸವನ್ನು ಕಟ್ಟಿ ಹೋದ್ಮೇಲೆ ಅವ್ರಿಗೆ ಒಂದು ನಂಬಿಕೆ ಅಮ್ಮನ ಮೇಲೆ, ನಮ್ಮ ಕೆಲಸ ಹಾಗೆ ಆಗುತ್ತೆ, ನಾವು ಇಂಟರ್ವ್ಯೂ ಕೊಟ್ಟರು ನಮಗೆ ಕೆಲಸ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿ ಬಂದು ಅಮ್ಮನವ್ರಿಗೆ ತಡೆ ಓಡಿಸ್ಕೊಂಡು ಸಂಕಲ್ಪ ಸಿದ್ಧಿ ಕಟ್ಟಿದಾಗ ಅವ್ರ ಕೆಲಸಗಳು ಖಚಿತವಾಗಿ ಆಗುತ್ತೆ. ಇಲ್ಲಿ ಒಬ್ಬರು ಇಂಜಿನಿಯರ್ ಬಂದಿದ್ದರು ಬ್ಯಾಂಗ್ಳೂರಿಂದ, ಅವ್ರ ಹತ್ರ ಮಾತಾಡಿದ್ದೀನಿ. ಆ್ಯಕ್ಚುಲಿ ಅವ್ರ ಹತ್ರನೂ ಸಹ ನಾನು ಮಾತಾಡಿಸ್ತೀನಿ. ಇವಾಗ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಅವ್ರ ಜೀವನದಲ್ಲಿ ಏನು ನಡೆದಿದೆ ಗೈಸ್.
ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ಸಿದ್ಧಾರ್ಥ ಅಂತ,
ಸಿದ್ಧಾರ್ಥ್ ಅಂತನಾ? ಎಲ್ಲಿಂದ ಬಂದಿದ್ದೀರಾ ಸರ್?
ಬೆಂಗಳೂರಿಂದ.
ಬೆಂಗಳೂರಿಂದ ಬಂದಿದ್ದೀರಾ? ಎಷ್ಟು ದಿವಸಗಳಿಂದ ಬರ್ತಾ ಇದ್ದೀರಾ ಸರ್ ಈ ಕಾಳಿ ಟೆಂಪಲ್ಗೆ?
ಸುಮಾರು 2 ತಿಂಗಳಿಂದ ಬರ್ತಾ ಇದ್ದೀನಿ.
2 ತಿಂಗಳಿಂದ ಬರ್ತಾ ಇದ್ದೀರಾ?
ಹಾಂ,
ಯಾರು ಸರ್ ಹೇಳಿದ್ದು ಇಲ್ಲಿ ಟೆಂಪಲ್ ಇದೆ ಅಂತ?
ಇಲ್ಲ, ಒಂದ್ಸತಿ ನಮ್ಮ ಸಂಬಂಧಿಕರು ಇಲ್ಲಿ ಬಂದಾಗ ಅವ್ರ ಜೊತೆ ಬಂದಿದ್ದೆ. ಆವಾಗ ಈ ಸ್ಥಳದ ಮಹಿಮೆ ನೋಡಿಬಿಟ್ಟು ನಂದೊಂದು ಕೆಲಸ ಇತ್ತು, ಅದು ಆ ಸಂಬಂಧವಾಗಿ ನನ್ನೂ ಕೂಡ ಕೆಲವೊಂದು ಸತಿ ಸಮಸ್ಯೆ ಏನನ್ನೋದೇ ಗೊತ್ತಾಗಿರಲ್ಲ. ಸಮಸ್ಯೆ ಏನಂತ ಗೊತ್ತಾಗಿಲ್ಲ ಅಂದರೆ ನಾವು ಏನೇ ಎಷ್ಟೇ ಹುಡುಕಿದ್ರೂ ಆಗಲ್ಲ.
ಈ ಸ್ಥಳಕ್ಕೆ ಬಂದಾಗ ನಾನು ಎಷ್ಟೆಲ್ಲ ಪ್ರಯತ್ನ ಪಟ್ಟಿದ್ದೀನಿ, ಹರಸಾಹಸ ಮಾಡಿದ್ದೀನಿ. ಹೇಳ್ಬೇಕಂದ್ರೆ ನಾನು ಇಂಜಿನಿಯರ್ ಆ್ಯಕ್ಚುಲಿ ಹೇಳ್ಬೇಕು, ನಾವೆಲ್ಲ ಸೈನ್ಸಿಂದ ಅದೆಲ್ಲ ಓದಿದ್ದು. ನಂಬ್ತಿರೋ ಎಲ್ಲ ನಾವು ಇಲ್ಲಿ ಬಂದ್ಬಿಟ್ಟು ದೇವ್ರ ಮುಂದೆ ಇಡ್ತೀವಿ ಅಂದರೆ ಮಹತ್ವತೆ ಎಷ್ಟಿರುತ್ತೆ, ನಮಗೆ ಎಷ್ಟು ಅನುಭವ ಬಂದಿರುತ್ತೆ. ಸುಮಾರು ಒಂದು ವರ್ಷದಿಂದ ಒಂದು ಕೆಲಸ ಒಂದಿದೆ, ಎಷ್ಟೇ ಶತ ಪ್ರಯತ್ನ ಮಾಡಿದ್ರು
ನಿಮ್ಗೆ ಎಲ್ಲಿ ಹೋದರೂ, ಯಾವ ದೇವಸ್ಥಾನಕ್ಕೆ ಹೋದರೂ ಆಗಿರಲಿಲ್ಲ, ನಿಮ್ಮ ಸಮಸ್ಯೆ ಬಗೆ ಆಗಿರಲಿಲ್ಲ ಅದು.
ಏನಂತ ಸಮಸ್ಯೆನೇ ಗೊತ್ತಾಗ್ತಾ ಇದ್ದಿಲ್ಲ.
ಓಕೆ,
ಅದು ಸುಮಾರು ಈಗ ರೀಸೆಂಟಾಗಿ ಗೊತ್ತಾಗ್ಯದು, ಸುಮಾರು ನನಗೆ 4 ವರ್ಷದಿಂದ ಸಮಸ್ಯೆ ಕಾಡ್ತಾ ಇದೆ. ನನ್ನ ಕರಿಯರು ಸ್ಲೋಲಿ ಪತನ ಆಗ್ತಾ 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 ಎಂಥ ಪರಿಸ್ಥಿತಿ ಅಂತ ಬಂತಂದರೆ, ಏನಪ್ಪ ಏನೇ ಹಾಕಿದ್ರು ಏನೇ ಮಾಡಿದ್ರು ಬರ್ತಾ ಇದೆ, ಯಾಕೆ ಅಂತಲೂ ಗೊತ್ತಾಗ್ತಾ ಇದ್ದಿಲ್ಲ. ಏನು ನಮ್ಮ ಪ್ರಯತ್ನನೋ ಏನು ಅಂತ ಒಂದೊಂದ್ಸತಿ ನಮ್ಮದೇ ಇರುತ್ತಲ್ಲ. ಈ ಮನುಷ್ಯನ ಜನರಲಿ ನಮ್ಮ ಪ್ರಯತ್ನ ಮಾಡಿಬಿಟ್ಟೆ ಎಲ್ಲೂ ಹೋಗಿಲ್ಲ. ಈಗ ನಂದು ಹಾಗೆ ಆಗಿದೆ, ಎಲ್ಲೂ ಹೋಗಿಲ್ಲ. ಕೊನೆಗೆ ಯಾವತ್ತೋ ಈಗ ಬಂದಾಗ ಹೀಗೆ ಅವರು ಸ್ವಲ್ಪ ವಯಸ್ಸಾದವರು, ಅವ್ರದ್ದೇನೋ ಸಮಸ್ಯೆ ಇತ್ತಂತ, ದೂರ ಇದೆ ನಿಮ್ಮೂರ ಹತ್ರ ಇದೆ ಅಂತ ಅವ್ರು ಕರ್ಕೊಂಡ್ಬಂದಾಗ ಕಣ್ಣಾರೆ ಕಣ್ಣು ನೋಡಿದೆ ನಾನು. ಅವಾಗ ಅದಾದ ನಂತರನೂ ನಾನು ಓಕೆ ಇದು ನಮ್ಮದೇ ಅಲ್ಲ, ನಾವು ನಮ್ಮ ಪ್ರಯತ್ನ ಮಾಡೋಣ ಅಂತ ಅದೆಷ್ಟೇ ಪ್ರಯತ್ನ ಆದರೂ ಆಗಲಿಲ್ಲ. ಕೊನೆಗೆ ಒಂದು ದಿವಸ ಆಯಿತು ಬಂದ್ಬಿಡೋಣ, ಒಂದ್ಸತಿ ಕೇಳೋಣ ಏನು ಆ್ಯಕ್ಚುಲಿ ಆಗಿದೆ ಅಂತ. ಇಲ್ಲಿ ಬಂದಾಗ ಆ ಸಮಸ್ಯೆ ಏನಂತ ಕ್ಲೀನಾಗೆ ಸ್ವಾಮೀಜಿಗಳು ಹೇಳಿದರು. ಮತ್ತೆ ಇಲ್ಲಿ ಪ್ರಶ್ನೆ ಹಾಕಿದಾಗ ಅವರು ಅದನ್ನೇ ಹೇಳಿದ್ರು. ಅದನ್ನು ನಾವು 3 ಅಮಾಸೆ 3 ಹುಣ್ಣಿಮೆ ಅಂತ ಬಂದ್ಬಿಟ್ಟು ತಡೆ ಓಡಿಸ್ಬಿಟ್ಟು ಅದಾದ ನಂತರ ಅದಕ್ಕೇನಿದೆ ಒಂದು ಹೇಳಿದ್ರು. ಅದು ಮಾಡಿದ ನಂತರ ನಂಬ್ತಿರೋ ಇಲ್ಲೋ ಅದು ಮುಗಿಯೋದಕ್ಕೂ ಅವತ್ತಿನ ಬರೋದಕ್ಕೂ ನನ್ನ ಕೆಲಸ 2 ವಾರ ಆಗಿದೆ ನನ್ನ ಕೆಲಸ. ಏನು ನಾನು ಮನ್ಸಲ್ಲಿ ಏನು ಹಿಂಗೆ ಬೇಡ್ಕೊಂಡಿದ್ದು ಅಕ್ಷರ ಸಹ ನಾನು ಹಿಂಗೆ ಇದು ಬೇಕು, ಹಿಂಗಿರ್ಬೇಕು, ಹಿಂಗಿದೆ ಅಂದರೆ ಹಂಗೆ ಆಗಿದೆ, ಇಷ್ಟೇ ಇರಬೇಕು ಅಂತ ಅದು ಸೇಮ್ ಆಗಿದೆ. ಇದಕ್ಕೇನಂತೀರಾ? I think ನನ್ನ ಭರವಸೆ, ನಾನು ನನ್ನ ಅನುಭವ ಕೇಳಿದ್ದು ಒಂದೇ.
ಧನ್ಯವಾದಗಳು ಸರ್, ನಿಮ್ಮ ಒಂದು ಅನಿಸಿಕೆಗಳನ್ನ ನಮ್ಮ ವೀಕ್ಷಕರಿಗೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thank you, thank you.
ಹೆಬ್ಬಾಳೆಯಿಂದ ಮಾರಣ್ಣನ ಬಂದಿದ್ದಾರೆ. ಮಾರಂತಹ ವ್ಯಾಪಾರದಲ್ಲಿ ಏಳಿಗೆ ಕಾಣಿಸ್ತಾ ಇಲ್ಲ ಅಂತೆ. ಏನಾದ್ರೂ ಕೈ ಚಳಕಗಳು ಕೈ ಪವಾಡಗಳು ನಡೆದು ವಾಮಾಚಾರಗಳು ಮಾಡಿದ್ರೆ ಬಲಗಡೆ ಬಾ, ಇಲ್ಲ ದೃಷ್ಟಿ ದೋಷಗಳಾಗಿದ್ರೆ ಎಡಗಡೆ ಬಾಮ್ಮ. ಒಳಗಡೆ ಅವರೇ ಮಾಡಿದಾರಂದ್ರೆ ಬಲಗಡೆ ಬಾ, ಹೊರಗಡೆ ಅವ್ರು ಮಾಡಿದ್ರೆ ಎಡಗಡೆ ಬಾಮ್ಮ. ವ್ಯಾಪಾರಕ್ಕೋಸ್ಕರ ಬಂದು ಕಟ್ಲು ಓಡಿಸ್ಕೊಂಡ್ರೆ ಸಂಪೂರ್ಣ ಕ್ಲಿಯರ್ ಆಗುತ್ತೆ ನಮ್ಮವ್ರಿಗೆ.
ಕಾಳ ಭದ್ರಕಾಳಿ ಅಮ್ಮನವರ ಸನ್ನಿಧಾನದಲ್ಲಿ ಬಹಳ ಅದ್ಭುತವಾದಂತಹ ಪವಾಡಗಳು ನಡೆಯುತ್ತೆ. ಇಲ್ಲಿ ನೀವು ನೋಡಿದರೆ ಇಂಟರ್ವ್ಯೂಲ್ಲಿ ಇಂಜಿನಿಯರ್ ಏನು ಮಾತಾಡ್ತಾ ಇದ್ರು ಅಂತ. ಯಾಕಂದರೆ ನಂಬಿಕೆ ಇಲ್ಲದವರಿಗೆ ಭಗವಂತನಿಲ್ಲ ಅಂತ ಹೇಳ್ತಾರೆ. ನಾವು ನಂಬಿದರೆ ಭಗವಂತನ ಖಚಿತವಾಗಿ ನಮ್ಗೆ ಒಲಿಮೆ ಆಗ್ತಾರೆ, ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ಬನ್ನಿ, ಅಮ್ಮನವರ ಸನ್ನಿಧಾನಕ್ಕೆ ಬಂದು ಅಮ್ಮನ ಕೃಪೆಗೆ ಪಾತ್ರರಾಗಿ. ಇನ್ನು ಮುಂದೆ ಸ್ವಾಮಿಗಳು ಅಮ್ಮನವರ ಬಗ್ಗೆ, ಬಂದ ಭಕ್ತಾದಿಗಳ ಬಗ್ಗೆ, ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಏನು, ಏನು ಮಾಡಿದ್ರೆ ಏನು, ಯಾಕೆ ಕಷ್ಟದಲ್ಲಿರ್ತಾರೆ ಎಲ್ಲವನ್ನೂ ಸಹ ಸ್ವಾಮಿಗಳು ಹೇಳಿದ್ದಾರೆ. ನೀವು ದಯವಿಟ್ಟು ವಿಡಿಯೋ ಕೊನೆ ತನಕ ನೋಡಿ ಗೈಸ್, ಆವಾಗಲೇ ಅರ್ಥ ಆಗೋದು ನಿಮಗೆ. ಯಾಕಂದರೆ ಪ್ರತಿಯೊಂದು ವಿಡಿಯೋದಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ಕೊನೆ ತನಕ ನೋಡಿ.
ಸ್ವಾಮಿಗಳೇ ನಮಸ್ಕಾರ.
ನಮಸ್ಕಾರಪ್ಪ.
ಈ ಕ್ಷೇತ್ರದ ಬಗ್ಗೆ ಬರುವಂತಹ ವೀಕ್ಷಕರಿಗೆ ಅದೆಷ್ಟೋ ಕಷ್ಟಗಳನ್ನ ಹೊತ್ತು ಬರ್ತಾರೆ ಭಕ್ತಾದಿಗಳು. ಈ ಕ್ಷೇತ್ರಕ್ಕೆ ಬಂದಂಥ ಭಕ್ತಾದಿಗಳಿಗೆ ಏನು ಮೆಸೇಜ್ ಕೊಡ್ತೀರಾ ಸ್ವಾಮಿ ಈ ಕ್ಷೇತ್ರದ ಬಗ್ಗೆ?
ಬೆಂಗಳೂರು ಡಿಸ್ಟಿಕ್ hosakote ತಾಲೂಕು ಕಾಳಭದ್ರಕಾಳಿ ಶಕ್ತಿಪೀಠ ಭಕ್ತರಹಳ್ಳಿ. ಇಲ್ಲಿ 36 ವರ್ಷಗಳಿಂದ ಸತತವಾಗಿ ಅಮ್ಮನವರ ಸೇವೆ ನಿರಂತರ ಪ್ರತಿ ವಿಡಿಯೋಗಳಲ್ಲಿ ಹೇಳ್ತಾನೆ ಇರ್ತೀವಿ. ಯಾಕಂದರೆ ಅದು ಪರಿಚಯ ಆಗಬೇಕು ಕಾಳಭದ್ರಕಾಳಿ ಶಕ್ತಿಪೀಠ ಅಂತೇಳಿ. ಇಲ್ಲಿ ಇವತ್ತು ಹುಣ್ಣಿಮೆ, ಸುಮಾರು ಸಾವಿರಾರು ಜನ ಭಕ್ತರು ಬಂದಿದ್ದಾರೆ. ಸುಮ್ಮನೆ ಯಾರು ಬರಲ್ಲ. ಕಷ್ಟಗಳ ಪರಿಹಾರಕ್ಕಾಗಿ ಇಷ್ಟಾರ್ಥಗಳು ನೆರವೇರಿಸಿ ಅಂತೇಳಿ ಅಮ್ಮನಲ್ಲಿ ಮೊರೆ ಹೋಗಬೇಕು, ಮೊರೆ ಹೋಗಬೇಕು, ಮೊರೆ ಹೋಗಬೇಕು. ಇಲ್ಲಿ ಬಹಳ ವಿಶೇಷವಾಗಿ ಹೇಳಬೇಕಂತಂದರೆ ತುಂಬ ಸುಲಭವಾದಂಥ ಒಂದು ಮಾರ್ಗದಲ್ಲಿ ಹೊರಗಡೆ ಮನುಷ್ಯ ಬರಬಹುದು. ಪ್ರತಿಯೊಬ್ಬರು ಎಲ್ಲ ಅವರ ಕಷ್ಟ ಕಾರ್ಪಣ್ಯಗಳಿಗಾಗಿ ಸ್ಥಾನಕ್ಕೆ ಬರ್ತಾರೆ. ಮೇಲಾಗಿ ಅಮ್ಮನ ಒಂದು ಎರಡು ಅಕ್ಷರನ ಹೃದಯದಲ್ಲಿ ತುಂಬ್ಕೋಬೇಕು. ಅದು ಬಿಟ್ಟು ನಾನು ಬಂದೆ, ನಾನು ಸುತ್ತದೆ, ನಾನು ಹೋದೆ ಅಂದರೆ ಸ್ವಲ್ಪ ಕಷ್ಟ. ಶರಣಾಗತ ದೀನಾರ್ಥ ಪರಿತ್ರಾಣ ಪಾರಾಯಣ ಸರ್ವಸ್ಯಾತಿ ಹರೇ ದೇವಿ ನಾರಾಯಣಿ ನಮಸ್ತುತಿ ಅಂತೇಳಿ ಎಲ್ಲಿ ಬಾಗಿದ ತಲೆ ಮುಗಿದ ಕೈಯಾಗಿರಬೇಕು ಅಂತ ಹೇಳ್ತಾರೆ. ಹಾಗೆ ಶರಣಾಗತಿ ಭಾವ ಎಲ್ಲಿರುತ್ತೋ, ಭಾವಶುದ್ಧಿ ಎಲ್ಲಿರುತ್ತೋ ಅಲ್ಲಿ ಭಗವಂತನ ಇದ್ದೇ ಇರ್ತಾನೆ. ಹಾಗಾಗಿ ಇದೊಂದು ಶಕ್ತಿಪೀಠ, ಅದ್ಭುತವಾದ ಶಕ್ತಿಪೀಠ. ಪಂಚಭೂತಗಳ ಸಮೇತವಾಗಿ ಮಹಾದುರ್ಗ, ವೀರಚೌಡೇಶ್ವರಿ, ಕಾಳಭದ್ರಕಾಳಿ, ಮಹಾತಾಯಿ ಕಾಳರಾತ್ರಿ, ಆ ಕಡೆ ರಕ್ತಕಾಟೇರಮ್ಮ, 58 ಅಡಿ ಅಮ್ಮನವರ ಒಂದು ಸ್ಟ್ಯಾಚ್ಯೂ, ಭವ್ಯ ಒಂದು ಸುಂದರ ಮೂರ್ತಿ ನಿಲ್ಲಿಸಿ ಈಗ ಬಂದಂಥ ಮಕ್ಕಳ ಕಷ್ಟಗಳನ್ನು ಎಲ್ಲ ಬಗೆಹರಿಸ್ಕೊಂಡು ಬರ್ತಾ ಇದ್ದಾರೆ. ಕೆಲವರಿಗೆ ಇಲ್ಲಿ ಬಂದು ಸಂಕಲ್ಪ ಸಿದ್ಧಿ ಕಳಸ ಕಟ್ಟಿ ಈ ರಕ್ತಕಾಟೇರಮ್ಮನ ಕಟ್ಟ ಅಂತೇಳಿ ಹುಣ್ಣಿಮೆ ಮತ್ತು ಅಮಾವಾಸ್ಯೆಗಳಲ್ಲಿ ತೆಗೆಸ್ತಾ ಇದ್ದೀವಿ. ಒಂದು ಒಳ್ಳೆ ಅದ್ಭುತವಾದ ರಿಸಲ್ಟ್ ಬರ್ತಾ ಇದೆ. ಅದು ನಮ್ಗೆ ಅದೇ ಒಂದು ಕಾಣಿಕೆ ಅಂತ ತಿಳ್ಕೊಬಹುದು ನಾವು. ಕೆಲವರೆಲ್ಲ ಏನೇನೋ ತಿಳ್ಕೊತಾರೆ, ಅದು ಅವರವರು ಮನಸ್ಸಿಗೆ ಸಂಬಂಧಪಟ್ಟಿದ್ದು. ನಾವು ಕೇಳ್ಕೊಳ್ಳೋದು ಮತ್ತು ಹೇಳೋದಿಲ್ಲ ಇಷ್ಟೇ. ಇಲ್ಲಿ ಬಂದಂಥ ಮಕ್ಕಳಿಗೊಂದು ಒಳ್ಳೆ ಪರಿಹಾರ ಸಿಗುತ್ತೆ. ಎಲ್ಲ ಭಕ್ತರು ಬಂದಂಥವ್ರಿಗೆ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬರಲಿ, ಪ್ರತಿ ಹುಣ್ಣಿಮೆ ಪ್ರತಿ ಅಮಾವಾಸ್ಯೆಗಳಲ್ಲಿ ಇಲ್ಲಿ ರಕ್ತಕಾಟೇರಮ್ಮನವರ ಒಂದು ಕಟ್ಟು ತೆಗಿತಾ ಇರ್ತೀರಿ. ಅದು ಬಹಳಷ್ಟು ಸರಳ ರೀತಿಯಲ್ಲಿ.
ಸ್ವಾಮೀಜಿಗಳ ಇನ್ನೊಂದು ಪ್ರಶ್ನೆ, ಕಟ್ಟು ತೆಗೆಯೋದ್ರಿಂದ ಏನೆಲ್ಲ ಬಂದಂಥ ಭಕ್ತಾದಿಗಳು ಒಳ್ಳೇದಾಗುತ್ತೆ ಸ್ವಾಮಿ?
ಇನ್ನೊಂದು ಅದು ಹೇಳಬೇಕಾದ ವಿಷಯನೇ, ನೀವು ಕೇಳಬೇಕಾಗಿರೋ ವಿಷಯನೇ.
ಕೆಲವ್ರಿಗೆ ಗೊತ್ತಾಗಲ್ಲ ಏನು ಕಟ್ಟೋದು ಏನು ತಡೆ ಅಂತ. ಮಾನವನಲ್ಲಿ ಬೇಕಾದಷ್ಟು ಗೊಂದಲಗಳಿದ್ದಾವೆ. ಇವತ್ತಿನ ಸಮಾಜದಲ್ಲಿ ಹೆಚ್ಚಾಗಿ ನಡೀತಾ ಇರೋಂಥದ್ದು ಶತ್ರುಗಳ ಒಂದು ಹಾವಳಿ ಒಂದು, ಎರಡನೇದು ದುಷ್ಟಶಕ್ತಿಗಳ ಹಾವಳಿ, ಶತ್ರುಗಳ ಹಾವಳಿ, ವಾಮಾಚಾರ ಕೆಡಕ ದೋಷಗಳಂತೂ ಕೇಳಬೇಡ, ಅಷ್ಟೊಂದು ವಿಧ ವಿಧವಾಗಿ ನೋಡ್ತಾ ಇರ್ತಾರೆ. ಅಂಥದಕ್ಕಾಗಿ ಈ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿ bhadrakali ಅಮ್ಮನವರ ಒಂದು ಯಾರೇ ಪೂಜೆ ಮಾಡಲಿ, ಯಾರೇ ಮಾಡಲಿ, ಭಕ್ತಿಯಿಂದ ಈ ಕ್ಷೇತ್ರಕ್ಕೆ ಬಂದು ಅವರು ಇಲ್ಲಿ ಕಟ್ಟು ತೆಗೆಸಿದ್ದ ಸತ್ಯ ಆದರೆ ಖಂಡಿತ ಎಲ್ಲ ಪರಿಹಾರ ಆಗುತ್ತೆ ಅನ್ನೋ ಒಂದು ನಂಬಿಕೆ ಸುಮಾರು 36 ವರ್ಷಗಳಿಂದ. ಅದು ಹೇಳಕ್ಕೋದ್ರೆ ಎಂತೆಂತಹ ಕಾಯಿಲೆ ಕಷ್ಟ ಕಾರ್ಪಣ್ಯಗಳು ಅಮ್ಮನವರ ಅನುಗ್ರಹ, ನಾವೆಲ್ಲ ಅಮ್ಮನವರ ಅನುಗ್ರಹದಿಂದ ಪರಿಹಾರ ಆಗಿದೆ. ಈಗಲೂ ಆಗ್ತಾ ಇದೆ, ಸಾವಿರಾರು ಜನ ಬರ್ತಾ ಇದ್ದಾರೆ, ಬಂದವರು ಪರಿಹಾರ ಮಾಡಿಕೊಳ್ಳಿ. ಮೇಲಾಗಿ ಇಲ್ಲಿ ಮಹಾದುರ್ಗ ಜಗನ್ಮಾತೆ ಒಂದು ಪ್ರಶ್ನೆ ಇಟ್ಟರೆ ಅದು ಆಗು ಹೋಗುಗಳನ್ನು ಸಂಪೂರ್ಣವಾಗಿ ಹೇಳಿ ಯಾವ ಮಾರ್ಗದಲ್ಲಿ ಹೋದರೆ ಸುಲಭವಾಗಿ ಬಗೆಹರುತ್ತೆ ಅನ್ನೋದನ್ನು ಸಂಪೂರ್ಣ ತಿಳಿಸ್ಕೊಡ್ತಾರೆ. ಅದು ಒಂದು ಅದ್ಭುತವಾದ ಒಂದು ಪವಾಡನೆ ಅಂತ ಹೇಳಬಹುದು. ಹಾಗಾಗಿ ತಡೆ ಅಂತಂದರೆ ಯಾವುದೇ ಕೆಲಸ ಕಾರ್ಯಗಳ ಕೈ ಹಾಕಿದ್ರೂ ಸಹ ಕಾರ್ಯ ಆಗದಿರೋದು, ಮದುವೆಗಳಿಗೆ ಅಡ್ಡಿ ಆತಂಕ ಇರುತ್ತದ್ದು, ಮೇಲಾಗಿ ಈ ಪ್ರೇತ ಕಾಟ, ಅಕಾಲ ಮರಣ ಮೃತ್ಯು ತುತ್ತಾಗಿರೋಂಥ ಮನೆಗಳಲ್ಲಂತೂ ಸುಮಾರು 190 ಭಾಗದಷ್ಟು ಇದ್ದೇ ಇದೆ. ಅದು ಪರಿಹಾರ ಆಗೋದ್ರಲ್ಲಿ ಕಾಲಭೈರೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಕ್ಷೇತ್ರ ಪಾಲಕರಾಗಿ ನಿಂತಿರೋದ್ರಿಂದ ಅದು ಬಹಳ ಸುಲಭೋಪಾಯವಾಗಿ ಅದು ಹೊರಗಡೆ ಹೋಗುತ್ತೆ. ಹಾಗಾಗಿ ಇಲ್ಲಿ ಕಟ್ಟು ತೆಗಿತಾ ಇರ್ತೀನಿ. ಈ ತಡೆ ಮತ್ತು ಕಟ್ಟು ತೆಗೆಯೋದ್ರಿಂದ ಎಲ್ಲ ಕೆಲಸಗಳು ಸುಗಮವಾಗಿ ನಡೀತಾವಷ್ಟೇ. ಯಾವುದೋ ಅಡಚಣೆಯಾಗಿ ನಿಂತಿದೆಯೋ. ಇವ್ರು ಬೆಂಗಳೂರಿಂದ ಬಂದಿದ್ದು, ಯಾಕೆ ಇವ್ರನ್ನ ಕರೆದು ಮಾತಾಡಿಸ್ತಾ ಇದೀವಿ ಅಂತಂದರೆ, ನಾವು ಏನು ಹೇಳ್ತೀವೋ ಈ ಕ್ಷೇತ್ರದಲ್ಲಿ ನಮ್ಮ ಇಚ್ಛೆ ಅಲ್ಲ, ಅದು ಜಗನ್ಮಾತೆ ನಮ್ಮ ಮತಿ ಏನು ಕೊಡ್ತಾರೋ, ನಮ್ಮ ಬುದ್ಧಿ ಏನು ಕೊಡ್ತಾರೋ ಅದನ್ನು ಮಾಡಿಸ್ತಾ ಇರ್ತೀವಿ. ಮೇಲಾಗಿ ಗುರುಗಳು ಏನು ನಮಗೆ ದಾರಿ ಎರೆದಿರ್ತಾರೋ ಆ ದಾರಿನ ನಾವು ಸಂಪೂರ್ಣವಾಗಿ ಅವರವರ ಒಂದು ಕಷ್ಟಗಳು ಮತ್ತು ಪ್ರಶ್ನೆಯಲ್ಲಿ ಏನು ಬರುತ್ತೋ ಅದನ್ನು ಸಂಪೂರ್ಣವಾಗಿ ಇದೇ ರೀತಿ ಮಾಡಿದ್ರೆ ಅದು ಪರಿಹಾರ ಆಗುತ್ತೆ ಅಂತ ಹೇಳ್ತೀವಿ. ಇವರು ಸಂಕಲ್ಪ ಇವತ್ತು ಬಂದು ಹೇಳಿದಾಗ ನನಗೆ ನಂಬಲಾರ್ದಂಥ ಒಂದು ಸಂತೋಷ ಆಯಿತು. ಕಾರಣ ಏನಂದರೆ, ನಾವು ಏನು ಹೇಳಿರ್ತೀವೋ ಕ್ಷೇತ್ರದಲ್ಲಿ ಅದನ್ನು ಶಿರಸಾವಹಿಸಿ ಅವ್ರ ತಂದೆ ತಾಯಿ ಮತ್ತು ಇವರು ಸಂಪೂರ್ಣವಾಗಿ ಮಾಡಿದ್ರು. ಒಂದು 11 ದಿವಸ ಏನೋ ಹೇಳಿದ್ರಿ, ಒಂದು ಶಿವಲಿಂಗ
ಪರ್ಟಿಕಲ್.
ಆ ಸ್ಫಟಿಕಲಿಂಗದಲ್ಲಿ ಒಂದು ಪ್ರಯೋಗ ಮಾಡೋದಕ್ಕೆ 11 ದಿನ ಹೇಳಿದ್ರಿ, ಸಂಪೂರ್ಣ ಮಾಡಿದ್ದಾರೆ. 12ನೇ ದಿವಸದಲ್ಲಿ ಇವ್ರ ಕೆಲಸ, ಅವ್ರು ಅಂದ್ಕೊಂಡಿದ್ದ ಕೆಲಸ, ಅವ್ರ ಮನಸ್ಸಿನ ಸಂಕಲ್ಪ ಏನಿದೆಯೋ ಅದು ಸಂಪೂರ್ಣವಾಗಿ ತಾಯಿ ಬಗೆಹರಿಸ್ಕೊಟ್ಟಿದ್ದಾಳೆ, ಅದರಲ್ಲಿ ಎರಡು ಮಾತಿಲ್ಲ. ಹಂಗಾಗಿ ಇಂಥ ಆದರ್ಶ ವ್ಯಕ್ತಿಗಳನ್ನು ಇಲ್ಲಿ ಬಂದಿರೋಂಥವ್ರು ಎಲ್ಲರೂ ತಿಳ್ಕೊಂಡು ಶ್ರದ್ಧಾಭಕ್ತಿಯಿಂದ ಮಾಡಿದ್ದ ಸತ್ಯ ಆದರೆ ತಾಯಿ ಕೈ ಹಿಡಿಯೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಕ್ಷೇತ್ರ ಅಂತಹ ಒಂದು ಪವಿತ್ರವಾದ ಕ್ಷೇತ್ರ ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಬರೋಂಥ ದಿನಗಳು ತುಂಬ ಹತ್ತಿರದಲ್ಲಿದೆ. ಸಾವಿರಾರು ಜನ ಬಂದಂತ ಹೋಗುವಂಥ ಒಂದು ಸನ್ನಿಧಿ ಆಗ್ತಾ ಇದೆ. ಬಂದಂಥ ಮಕ್ಕಳಿಗೆಲ್ಲ ಕಷ್ಟ ಪರಿಹಾರ ಆಗಲಿ ಅಂತ ಒಂದೇ ಒಂದು ಧ್ಯೇಯ, ಅಮ್ಮನವರ ಅನುಗ್ರಹ, ಗುರುಗಳ ಒಂದು ಆಶೀರ್ವಾದ ಈ ಸನ್ನಿಧಿ ಇದೇ ರೀತಿ ನಡ್ಕೊಂಡು ಹೋಗುತ್ತೆ ಅಂತೇಳಿ ಅನನ್ಯ ಭಕ್ತಿಯಿಂದ ಭಾವಿಸ್ತೀನಿ.
ಧನ್ಯವಾದಗಳು ಸ್ವಾಮಿ.